ಎಲ್ರಿಗೂ ನ ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ ನಾಯಕರು M P candidate Gautam sir actually ನಮ್ಮ ಹೊಸ ಪ್ರೋಗ್ರಾಮಲ್ಲಿದೆ, ಅಲ್ಲಿಗೆ ವ- ನಮ್ಮನ್ನೆಲ್ಲ ಅಲ್ಲಿ ಬರ್ರಿ ಹೋಗೋಣ ಅಂತ ಹೇಳಿದ್ರು. ಸರ್, ನಮ್ಮ ಮನೆಗೆ ಬರಬೇಕು, ನೀವು ಬಂದು ಕಾಫಿ ಕುಡ್ಕೊಂಡು ಹೋಗೋಣ, ಹಂಗೆ ನಾವು ಬರ್ತೀವಿ ಅಂತ ಹೇಳಿದ್ವು. ಅದಕ್ಕೋಸ್ಕರ ಆಯ್ತಪ್ಪ, ಆ, ಖಂಡಿತ ಬರ್ತೀನಿ ಅಂತ ಹೇಳಿದ್ರು. ಅದೇ ಥರ ಬಂದಿದ್ದಾರೆ. ಈಗ ಉರ್ಸು ಪ್ರೋಗ್ರಾಮ್ಗೆ ಹೋಗ್ತಾ ಇದ್ವಿ. ಅವ್ರು ಹೇಳಿದ್ರು, ನಾವು ಏನು ಸರ್, ನಮಗೆ ನಮ್ಮ ತಾಲೂಕಲ್ಲಿ ಸ್ವಲ್ಪ ನಮ್ಮ ಕ್ಯಾಂಡಿಡೇಟ್ ನೀವು ನೀವು ಸೋತಿದ್ದೀರಿ, ನಮ್ಮ ಎಮ್ ಎಲ್ ಎ ಕ್ಯಾಂಡಿಡೇಟ್ ಸೋತಿದ್ದಾರೆ, ತಾವೆಲ್ಲ ಸ್ವಲ್ಪ ಬಂದು ನಮ್ಮ ಜನಕ್ಕೆಲ್ಲ ಸ್ವಲ್ಪ ಪ್ರೋತ್ಸಾಹ ನೀಡಿ ಸ್ವಲ್ಪ ಇದು ಮಾಡಬೇಕು, ನಮ್ಮನ್ನೆಲ್ಲ ಕೇಳೋರು ಮಾಡೋರು ಇಲ್ದಿರ ಆಗ್ಬಿಟ್ಟಿದ್ದಂಗೆ ಹೋಗಿದೆ. ನಮ್ಮ ಅಧ್ಯಕ್ಷರಿದ್ರು, ಅವರು ತೀರೋಗ್ಬಿಟ್ರು. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ನೀವು ಬಂದು ಆ, ನೀವು ನಮ್ಮ ಆದಿನಾರಾಯಣ ಅವರು ನಮ್ಮನ್ನೆಲ್ಲ ನಮ್ಮ ಕಷ್ಟ ಸುಖ ಪಾಲ್ಗೊಳ್ಬೇಕು ಅಂತ ಹೇಳಿದ್ವು. ಅದಕ್ಕೆ ಅವ್ರು ಒಪ್ಕೊಂಡ್ರು. ಖಂಡಿತ ಬರ್ತೀನಿ, ನಮಗೂ ಹೈಕಮಾಂಡ್ ಹೇಳಿದ್ದಾರೆ. ಅದು ನಿಮ್ಮ ತಾಲೂಕಲ್ಲಿ ನಮ್ಮ ಎಮ್ ಎಲ್ ಎ ಕ್ಯಾಂಡಿಡೇಟ್ಗಿಂತ ಸ್ವಲ್ಪ ಕಡಿಮೆ ಬಂದಿದೆ ನಮ್ಗೆ ನನಗೆ. ಹಂಗಾಗಿ ನಾನು, ಯಾಕಂದ್ರೆ ನನ್ನ ಮುಖ ಪರಿಚಯ ಬೇರೆ ಇಲ್ಲ, ಹಂಗಾಗಿ ನಾನು ನಿಮ್ಮ ನಿಮ್ಮ ಮುಳಬಾಗಿಲೊಂದಕ್ಕೆಲ್ಲ ನಿಮ್ಮ ಎಲ್ಲ ಪಂಚಾಯತಿಗೂ ಬೇಕಾದ್ರೆ ಹೋಗೋಣ, ಎಲ್ಲ ಪಂಚಾಯತಿಗೂ ಕ್ಯಾಂಪ್ ಹಾಕಿ ನಮ್ಮ ಜನರ ಕಷ್ಟ ಸುಖ ಕೇಳಿ ಅವ್ರಿಗಿಂತ ಏನಾದರೂ ನಮ್ಮ ಕೈಲಿ ಆಗೋ ಎಷ್ಟು ಸಹಾಯ ಆಗುತ್ತೆ ಅಷ್ಟು ಮಾಡ್ಕೊಳ್ಳೋಣ, ಬರ್ತೀವಿ ಅಂತ ಹೇಳಿದ್ರು. ಹಾಗೆ ಅವರು ಈಗ ಉರ್ಸುಗ್ ಪ್ರಾಬ್ಲಮ್ ಫಸ್ಟ್ ಟೈಮ್ ಈಗ ಉರ್ಸುಗ್ ಬರ್ತಾ ಇದ್ದಾರೆ. ನೆಕ್ಸ್ಟ್ ಎಲ್ಲ ಪಂಚಾಯತಿಗೂ ಕಾರ್ಯಕ್ರಮ ಹಾಕ್ಕೊಳ್ತೀನಿ ಅಂತ ಹೇಳಿದ್ದಾರೆ. ಎಲ್ಲ ಪಂಚಾಯತಿನಲ್ಲಿ ಎಲ್ಲ ಪಂಚಾಯತಿಗೂ ಹೋಗಿ ನಮ್ಮ ತಾಲೂಕಲ್ಲಿ ನಮ್ಮ ಕಾಂಗ್ರೆಸ್ನ ಬಲಪಡಿಸೋಕೆ ನಾವೆಲ್ಲ ನಮ್ಮ ಎಲ್ಲ ಲೀಡರ್ಸ್ನ ಒಂದುಗೂಡಿಸಿ ಕೆಲಸ ಮಾಡೋಣ ಅಂತ ಹೇಳಿದ್ದಾರೆ. ಎಲ್ಲರ ಜೊತೆ ಸೇರಿ ಎಲ್ಲ ಒಟ್ಟಿಗಾಗಿ ಕೆಲಸ ಮಾಡೋಕ್ಕೆ ಅವರು ಭಾರಿ ಸಂತೋಷವಾಗಿ ಒಪ್ಕೊಂಡಿದ್ದಾರೆ. ಹಂಗಾಗಿ ಅವರು ಆದಿನಾರಾಯಣ ಅವರು ನಮ್ಮ ಜೊತೆ ಆ, ಕೈ ಜೋಡಿಸ್ಕೊಂಡು ಕಾಂಗ್ರೆಸ್ನ ಬಲಪಡಿಸೋಕೆ ಸಿದ್ಧವಾಗಿರೋದ್ರಿಂದ ನಾವು ಅವ್ರ ಜೊತೆ ಯಾವಾಗೂ ಅವರು ಹೇಳಿದ ಕೆಲಸ ಮಾಡಿಕೊಂಡು ನಮ್ಮ ಜನಕ್ಕೆ ಏನು ಅನುಕೂಲ ಆಗಬೇಕು ಅನುಕೂಲ ತಿಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆ, ನಾವು ಅಂದ್ಕೊಂಡಿದ್ದೀವಿ. ಅದೇ ಕೆಲಸ ಮಾಡ್ತೀವಿ. ಈಗ ಆ, ಈ ಫಸ್ಟ್ ಪ್ರಾರಂಭ ಆಗಿದೆ ನಮ್ಮ ಇದರಿಂದ. ಎಲ್ಲ ಲೀಡರ್ಸ್ನ ಮೀಟ್ ಮಾಡ್ತಾರೆ ಎಲ್ಲ ತಾಲೂಕಲ್ಲಿ, ಎಲ್ಲ ಪಂಚಾಯತಿನಲ್ಲಿ, ಪಂಚಾಯತಿಲಿ ತಾಲೂಕಲ್ಲೆಲ್ಲ ಎಲ್ಲ ಅವ್ರ ಜಿಲ್ಲೆಗೆ ಪ್ರಯತ್ನ ಮಾಡಿ ಇವ್ರು ಮಾಡ್ತಾರೆ. ಬಟ್ ಆದಿನಾರಾಯಣ ಇವರು ಫಸ್ಟ್ ನಮ್ಮ ತಾಲೂಕು ರೌಂಡ್ ನೋಡಿ ಅನ್ನೋದು ಹೇಳಿದ್ದಾರೆ. ಈ ನಮ್ಮ ತಾಲೂಕು ಆಗಿದ ತಕ್ಷಣ ಅವ್ರು ಬೇರೆ ತಾಲೂಕು ಹೋಗ್ತಾರೆ. ನಮ್ಮ ತಾಲೂಕಲ್ಲಿ ನಾವು ಕಂಟಿನ್ಯೂಷನ್ ಮಾಡ್ಕೊಳ್ಳೋಣ ಅಂತ ಎಲ್ಲ ಪ್ಲಾನ್ ಮಾಡ್ಕೊಂಡಿದ್ರಿ. ಈಗ ಬ್ಲಾಕ್ ಅಧ್ಯಕ್ಷರು, ಈ ಡೈರೆಕ್ಟರ್ಸ್ ನಾಮಿನಿಗಳೆಲ್ಲ ಆದ ನಂತರ ಎಲ್ಲರನ್ನೂ ಕರ್ಕೊಂಡು ಹೋಗೋಣ, ಒಂದು ಹದಿನೈದು ಇಪ್ಪತ್ತಲ್ಲೆಲ್ಲ ಮುಗಿಸೋಣ ಅಂತ ಹೇಳಿದ್ದಾರೆ. ಅದೇ ಥರ ಯಾರಿಗಾದ್ರೂ ಏನೋ ಒಂದು ಪ್ರಾಬ್ಲಮ್ ಇದ್ರು, ಸಂಕಟ ಎಲ್ಲ ಅದಕ್ಕೆ ಏನೋ ಕಷ್ಟಗಳಿದ್ರು ನಾನು ಎಲ್ಲ ಅದಕ್ಕೂ ಸ್ಪಂದಿಸ್ತೀನಿ ಅಂತ ಹೇಳಿದ್ದಾರೆ. ಅವರೆಲ್ಲ ಅಡ್ರೆಸ್ಸು ಎಲ್ಲ ಕೊಡ್ತಾ ಇದ್ದಾರೆ. ನೀವು ಯಾರು ಏನು ಬೇಕಾದ್ರೂ ಯಾವಾಗ ಬೇಕಾದ್ರೂ ಫೋನ್ ಮಾಡಿರಿ, ನಿಮ್ಗೆ ಯಾವ್ದಕ್ಕೆ ಬೇಕಾದ್ರೂ ನಾನು ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಅವರು ಆ ಥರ ಮಾಡುವಾಗ ಅವ್ರಿಗೆ ನಾವು ಚಿರಸ್ಮರಣಿಯಾಗಿ ಏನು ದುಡಿಯೋಕೆ ಬೇಕಾದ್ರೂ ರೆಡಿಯಾಗಿರ್ತೀವಿ ಅಷ್ಟೇ ಹೇಳಿದ್ರು.
T P S Z P election ಬರ್ತೈತೆ ಸರ್.
ಈಗ ಅದಕ್ಕೆ ಈಗ T P S Z P ಎಲೆಕ್ಷನ್ಸ್ಗಳು ಅವ್ರೇನು ಹೇಳ್ತಿದ್ರೆ, ನಾವು ಆಕ್ಚುಲಿ ಅವ್ರನ್ನ ಮೊನ್ನೆ ಕೋಮಲ್ಲ ಇದಕ್ಕೆಲ್ಲ ಆದಾಗ ನಾವೆಲ್ಲ ಅವ್ರನ್ನ ಕರೆದಿರಲ್ಲ. ಯಾಕಂದ್ರೆ ನಮ್ಮ ಲೀಡರ್ಸು ಕರೀತಾರೆ ಅನ್ನೋ ಇದು ಬಿಟ್ರೆ ಅವರು ಯಾರು ಅವ್ರನ್ನ ಕರೆದಿರಲಿಲ್ಲ.
ಅಂಡೆ ನೀವು ಕರೀರಿ, ನೀವು ಯಾವುದೇ ಪ್ರೋಗ್ರಾಮ್ ಕರೀರಿ, ನಾನು ಬರ್ತೀನಿ, ರೆಡಿ ಇದ್ದಾರೆ ಅವರು. ಟಿ ಪಿ ಜೆಡ್ ಪಿಗೆಲ್ಲ ಎಲ್ಲದಕ್ಕೂ ಅವರೆಲ್ಲ ಪಂಚಾಯತಿ ವೈಸ್ ಏನೇ ಪ್ರಾಬ್ಲಮ್ಸ್ ಇದ್ದು ಪಂಚಾಯತಿ ಇಲಾಖೆಯಿಂದ ಯಾವುದಕ್ಕೆ ಬೇಕಾದ್ರೂ ನಾನು ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಬರಕ್ಕೆ ರೆಡಿ ಇದ್ದಾರೆ, ನಾವು ಅವ್ರನ್ನ ಕರ್ಕೊಂಡ್ ಬರ್ತೀವಿ. ತಾಲೂಕಲ್ಲೆಲ್ಲ ಕಂಪ್ಲೀಟ್ ಇದು ಮಾಡಿಸ್ತೀರಿ. ನಮ್ಮ ತಾಲೂಕಲ್ಲಿ ಕಾಂಗ್ರೆಸ್ಗೆ ಎಮ್ ಎಲ್ ಎಗೂ ಅಷ್ಟೇ, ಎಂ ಪಿಗೂ ಅಷ್ಟೇ ಹೈಯೆಸ್ಟ್ ವೋಟ್ಸ್ ಬರೋಂಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ತೀರ್ಮಾನ ತಗೊಂಡಿದ್ವಿ. ದುಡಿಲೇ ದುಡಿತೀವಿ, ಬಂದೇ ಬರುತ್ತೆ. ಮೊನ್ನೆ ಸ್ವಲ್ಪ ಎಡವಟ್ಟಿದ್ವಿ, ಇನ್ನು ಮೇಲೆ ಎಡೆಯೋಲ್ಲ. ಎಲ್ಲ ಒಗ್ಗಟ್ಟಾಗಿ ತಾಲೂಕಲ್ಲಿರೋ ಎಲ್ಲ ಕಾಂಗ್ರೆಸ್ ಹಳಬರನ್ನ ಹೊಸಬ್ರನ್ನ ಎಲ್ಲ ಹೋಗಿ ಮೀಟ್ ಮಾಡಿ ಆ, ಕಾಂಗ್ರೆಸ್ನ ಬೆಳೆಸೋಣ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅವ್ರ ಪ್ರೋತ್ಸಾಹ ನಮ್ಗಿದ್ರೆ ಸಾಕು, ನಾವೆಲ್ಲ ಬೆಳೆಸಕ್ಕೆ ರೆಡಿ ಇದೀವಿ.
ಈಗ ನ- ನಗರಸಭೆ ಚುನಾವಣೆ ಕೂಡ ಬರ್ತಾ ಇದೆ ಸರ್, ಬರ್ತಾ ಇದೆ.
ಯ- ಪ್ರತಿ ವಾರ್ಡ್ಗೂ, ಪ್ರತಿ ವಾರ್ಡಲ್ಲಿ, ಪ್ರತಿಯೊಬ್ಬ ವಾರ್ಡಲ್ಲಿ ನಮ್ಮ ನಮ್ಮ ಇವ್ರನ್ನ ಕ್ಯಾಂಡಿಡೇಟ್ಸ್ ಮೆಂಬರ್ಸ್ ಮಾಡ್ತಾ ಇದೀವಿ. ಅವ್ರ ಮೆಂಬರ್ಸ್ ಮಾಡಿ ಅವ್ರ ವಾರ್ಡ್ಸ್ ಕಂಪ್ಲೀಟ್ ಆ ಮೆಂಬರ್ಸ್ ಆ ವಾರ್ಡಿಂದ ಯಾರು ಅಧಿಕ ಮತ ಕೊಡ್ತಾರೋ ಅವ್ರಿಗೆ ಒಳ್ಳೆ ಸ್ಥಾನಮಾನ ಕೊಡಬೇಕು ಅಂತ ಕೂಡ ತೀರ್ಮಾನ ತಗೊಂಡಿದ್ದೀವಿ. ನಗರಸಭೆಯಲ್ಲಿ ಹಂಡ್ರೆಡ್ ಪರ್ಸೆಂಟು ನಮ್ಮ ಕಾಂಗ್ರೆಸ್ ಗೆಲ್ಲೋದಕ್ಕೆ ನಾವು ಶತ ಪ್ರಯತ್ನ ಮಾಡಿ ನಾವೇ ಗೆಲ್ತೀವಿ, ನಮ್ಮನ್ನೇ ಅಧ್ಯಕ್ಷರು ಮಾಡ್ತೀವಿ.
ಇಲ್ಲ, ಮುಳಬಾಗಿಲಿಗೆ ನಾನು ಬರ್ತಾನೆ ಇರ್ತೀನಿ. ಸಮಸ್ಯೆ ಏನಂದ್ರೆ ಇಲ್ಲಿ ಪಾರ್ಟಿ ಪ್ರೋಗ್ರಾಮ್ಸ್ ಯಾವುದು ನಡೀತಾ ಇಲ್ಲ. ಮದುವೆಗಳು, ಊರಹಬ್ಬಗಳು, ಈ ಉರುಸುಗಳು ಇಂಥದಕ್ಕೆ ಬಂದೋಗ್ತಾ ಇದ್ದೀನಿ. ಆ, ಮೊನ್ನೆಯಿಂದ ಸ್ವಲ್ಪ ನಮಗೂ ಹೈಕಮಾಂಡ್ ಹೇಳಿದೆ, ಸ್ವಲ್ಪ ಹೆಚ್ಚಿನ ಸಮಯ ನೀವು ಕೋಲಾರಲ್ಲಿ ಕೊಡಬೇಕು ಅಂತ ಹೇಳಿದ್ದಕ್ಕೆ ನಾನು ಸ್ವಲ್ಪ ಈಗ ಜಾಸ್ತಿ ಬರ್ತಾ ಇದ್ದೀನಿ. ಇಲ್ಲಿ ಹಲವು ಹಲವಾರು ಬದಲಾವಣೆಗಳಾಗಬೇಕಾಗಿದೆ. ಈಗಾಗಲೇ ಲಾಸ್ಟ್ ಟೈಮ್ ಹೇಳ್ದಂಗೆ ಬ್ಲಾಕ್ ಪ್ರೆಸಿಡೆಂಟ್ ಬದಲಾವಣೆ ಆಗಬೇಕಾಗಿದೆ, ಬದಲಾವಣೆಯನ್ನು ಹೊಸ ನೇಮಕ ಆಗಬೇಕಾಗಿದೆ. ಇವತ್ತು ವಿಶೇಷವಾಗಿ ನಾನು ಬಂದಿರೋದೇನು ಅಂದ್ರೆ, ನಂಗಲಿಯಲ್ಲಿ ಒಂದು ಉರುಸು ಕಾರ್ಯಕ್ರಮ ಇದೆ. ಹೆಂಗೋ ಆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀನಲ್ಲ, ನಮ್ಮ ಪಕ್ಷದ ನಾಯಕರುಗಳನ್ನೆಲ್ಲ ಭೇಟಿ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ.
ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಆಯಿತು, ಅದರಲ್ಲಿ ಕೂಡ ನೀವು ಭ- ಭಾಗವಹಿಸಲಿಲ್ಲ. ಮತ್ತೆ ಈ ಸ- ಕೋಮಲ ಚುನಾವಣೆ ಇತ್ತಲ್ಲ ಸರ್, ಅದು ಕೂಡ ಅವಾಗ ಕೂಡ ನೀವು ಬಂದಿಲ್ಲ, ಕಾರಣ ಏನು?
ಇಲ್ಲ, ಕೋಮಲ್ ಚುನಾವಣೆಯಲ್ಲಿ ನಾನು ಇದ್ದೆ. ಬೆಳಗಿಂದ ಸಾಯಂಕಾಲ ತನಕ ರಿಸಲ್ಟ್ಸ್ ಆಗೋ ತನಕ ನಾನು ಕೋಲಾರದಲ್ಲೇ ಇದ್ದೆ. ಡಿ ಸಿ ಸಿ ಬ್ಯಾಂಕು ಟೈಮಲ್ಲಿ ನಮಗೆ ಡೆಲ್ಲಿಯಲ್ಲಿ ಒಂದು ಕಾರ್ಯಕ್ರಮ ಆಯ್ತು, ಹಾಗಾಗಿ ಭಾಗವಹಿಸಲಿಲ್ಲ.
ಸರ್, ಇನ್ನೊಂದು ವಿಷಯ.
ನನ್ನ ಕರೆದಿದ್ದಾರೆ ಆದಿನಾರಾಯಣ ನನಗೆ ಹೇಳಿದ್ದಾರೆ ಉದ್ಯೋಗ ಮೇಳದ ಬಗ್ಗೆ, ನನ್ನನ್ನು ಕರೆದು ನಾನು ಬರ್ತೀನಿ, ಭಾಗವಹಿಸ್ತೀನಿ.
ಓಕೆ ಸರ್.